ನಮಸ್ಕಾರ ರೀ ಶಿವಣ್ಣ.
ನಮಸ್ಕಾರ ರೀ ಬಸವಣ್ಣ, ಏನ್ ದಗ ತೆಗದ್ರಿ?
ಏನು ನೋಡ್ರಿ ಜರ ಇಲ್ಲೇ ನಮ್ಮ ಮಾರ್ಕೆಟ್ ರೊಟ್ಟ ಹೊಡಿಯತ್ರಿ, ಅದಕ್ಕ ಟ್ರಾಕ್ಟರ್ ಕುಲ್ಲ ಆಯ್ತ ಕೇಳಾಕ್ ಬಂದಿದ್ದು ರೀ.
ಹಾನ್ ರೀ. ಹಾ ಬರ್ರಿ ಬರ್ರಿ, ಕುಂಡ್ರಿ ಬರ್ರಿ.
ಅಂತ್ರ ಸಾವ್ಕಾರ ಯಾವಾಗ ಬರ ಟ್ರಾಕ್ಟರ್ ಎಷ್ಟೊತ್ತು ಕುಲ್ಲ ಐತ್ರಿ?
ಈಗ ರೀ ಅಲ್ಲಿ ಮ್ಯಾಲ್ ಒಬ್ರು ಹೊಲಕ್ ಹುಡುಕ ಹುಡ್ಯಾಕ್ ಹೋಗ್ಯಾನ್ರಿ.
ಹಾ ರೀ.
ಆ ಮಧ್ಯಾಹ್ನ ಮತ್ ಬರ್ತಾನ್ರಿ, ಒಂದ್ ತಾಸ ಆದ್ರ ಆಯ್ತಪ್ಪ.
ನೋಡಿ ಜರ ದೌಡ್ ಕಳ್ಸ್ರಿ, ಮಳಿ ಮಾಡ್ಬೇರ ಆಗೈತ್ರಿ.
ಆಯ್ತಪ್ಪ ಮೈಲೇರಿ ಆಗ್ಲಿಯಪ್ಪ, ಯಾಕೆ ವಿಚಾರ ಮಾಡೈತೆ?
ಏ ಮಳಿ ಆಯ್ತ ರೂಟ್ರ್ ಗಾಡಿ ಸಿಕ್ಕೋತ ಎಲ್ಲಿ ಹೊಡೋದಾವ ಮರ, ಮೊದ್ಲ ಕರಿ ಪಟ್ಟಿ ಐತಿ.
ಏರ್ ಏರ್ಗಪ್ಪ. ಹಾ ಹಾಸ್ತಾನ, ಫೋನ್ ಹಾಸ್ತಾನ ಹುಡುಗ ಬರ್ತಾನಪ್ಪ.
ಆಯ್ತು ಸಾವ್ಕಾರ ನಡೀತಾರ್ರಿ, ಜಾ ದೌಡ್ ಕಳ್ಸ್ಕೊಡ್ರಿ.
ಹಾ ಹೋಯ್ ಬರ್ರಿ ಹೋಯ್. ಹಾ ಹೋಯ್ ಬರ್ರಿ, ಕಳ್ಸಿ ಕೊಡ್ತಾನ.
ಹೋಗ್ಬರ್ನ್ರಿ.
ಹಾ ಹುಡುಗ ಫೋನ್ ಹಚ್ಚಿ ಕೊಡ್ತಾನ್ರಿ, ಕಳ್ಸ್ಬಿಡು. ಏ ರಾಮು ಬಾಯ್, ಊರಾನ್ ಬಸ್ ಒಬ್ಬ ರೋಟರ್ ಹೊಡ್ಯಾಕ್ ಬಾ ಅಂದಿದ್ದ, ಜರ ಹೋಗಿ ರೋಟರ್ ಹೊಡೆದ್ ಬಾ ಒಂದ್.
ಹೇಳಣ್ಣ. ಏನಾತನ? ಹಾಂ, ಆಯ್ತಣ್ಣ. ಈಗ ಮಡ್ಡಿ ಹೊಲ್ದಾಗ ಅಲ್ಲಿ ಡ್ರೈವರ್ನ ಹಚ್ಚಾನ, ಹೊಡ್ಯಾತನ.
ಹಾ
ಹೋಗಿ ಈಗ ನಾನು ಹೋಗಿ ಹೊಡ್ಕೊಂಡ್ ಬರ್ತಲ್ಲ.
ಮತ್ತ ಬಾಡಿಗೆದ್ ಬಾ ಕಿರಿಕಿರಿ ಮಾಡ್ಬೇಡಪ್ಪ, ಒಬ್ಬ ದುಸರಾ ದಿನ ಐತಿ ಕೊಟ್ಟ ಕೊಡ್ತಾರ.
ಹಾಂ, ಆಯ್ತು ಅಣ್ಣ, ಈಗ ಡಿಸೈಲ್ ಕಟ್ ಕೊಟ್ರೆ ಸಾಕ, ಮತ್ತ ಮುಂದ್ ಕೊಟ್ಟ ಕೊಡಾತು.
ಅವ್ ಬ ಬಸ್ಸು ಕೊಡ್ತನಂದ ಹೋಗ ನೀವು.
ಆಯ್ತು ಅಣ್ಣ, ಹೋಗಿ ಬರ್ಲಾ?
ಹಾ ಹೋಯ್ ಬಾ. ಊಟ ಮಾಡಿದ್ಯಲ್ಲ?
ಹಾ, ಊಟ ಮಾಡ್ಯಾನ.
ಹಾ ಸಾಕಾಸ ಹೋಯ್ ಬಾ.
ಆಯ್ತು ಆಯ್ತಣ್ಣ.
ಅಯ್ಯೋ ರಾಡ್, ಏನ್ ರಾಡ್ ಉಪಾಯದ ಸೈಕಲ್ ಮ್ಯಾಲ ಸವಾರಿ ನಡೀತ ಹಂದಿ ಶಿವ್ಯಾನ ಮನಿಗಿ.
ಯಾವಪ್ಪ ಅಡ್ಮುಡ್ಸ್ಕೊಂಬಗ ಹಿಂಗೆಲ್ಲ ಹಾದಿ ಕೊಟ್ಟು ನಂದಣ ಬರತ್ತ.
ಎಲ್ಲಿಗಿದ್ದಪ್ಪ?
ಇಲ್ಲೇ ಜರ ಶಾಪ್ ಹಾಕೊಂಡ್ ಮನಿಗ್ ಹೋಗಿನಪ್ಪ ಅಂತ ಈ ಕಡೆ.
ಹಾ ಹಾ, ಇಲ್ಲೇ ನಮ್ ಲಕ್ಷ್ಮಣ ಮನಿಗೆ ಹೊಂಟನ.
ಹಾ ಹಿಂಗ್ಯಾಕ ಸೈಕಲ್?
ಏ ಮಕ್ಕೋಟ ಆಯ್ತು ಹೌದಾ?
ಏ ಎಟ್ ಹಾಕಿದೆ ನಾನ ನಾನ್ ಸೈಕಲ್ ಹಾಕಿದನು.
ಏ ಬಾಳ ಐತ್ ಬಾಯ್, ಬಾಳ ಐತ್ ಬಾಳ ಐತ್ ಹೇಳ.
ಆಯ್ತಾಯ್ತು ನಡಿಪ.
ಹಾ ನಡೀತಂತ. ಶಿವಣ್ಣ ಲಕ್ಷ್ಮಿ ಎಲ್ಲಿಗಿದ?
ಯಾಕಪ್ಪ ಏನ್ ತಗತ್ತ?
ಹಂಗ ತಗದತ್ತಳ ಬಾ ಅಂದಿದ್ದ, ಬಂದಿನಿ.
ಹಾ ಹಾ ಇಲ್ಲೇ ಇಲ್ಲೇ ಪಡ್ದಾಗ ನಾನು ನೋವು ಮಾಡ್ತಿರ್ಬೇಕು ನೋಡ.
ಹಾ ಆಯ್ತು ಆಯ್ತು.
ಹ್ಮ್.
ಏ ಲಕ್ಷ್ಮಿ, ಏ ಬರೇ.
ಯಾವ ಓಪ ಹೊರಗ ಈಗ ಒದರತ್ತಾನ ಇದೇ ಈಗ್ರೆ ಬಂದದ ನೋಡಿ ಎಟ್ರೆ ಕಾಟೋಪ ಮಂದಿದ. ಅಲ್ಲ ಸಂಗ್ಯಾ ಮಗನ ನೀ ಅದೇ
ನಾನು ನಾನು ಬೋಸಡಿಕೆ.
ಎರಡ್ ದಿವಸ ಎಲ್ಲಿ ಕಾಣಿ ಅಲ್ಲಾಗಿದ್ದೆ?
ಏ ಬೆಂಗಳೂರಿಗೆ ಹೋಗಿನ ಹೇಳ.
ಕಡೆ ಕಡೆ ಎಲ್ಲಿ ಹೋಗ್ತಿ? ಇಲ್ಲೇ ಕುಂಡೋಪ್ಪ.
ಕೊಂಡ್ಕೊಂಡಿಲ್ಲ ದುಡಿಯವ ಹೊಲ್ದಾಗ ಬಾ, ಗೋವಾ ಪಿವಾ ತಿರ್ಗಾಡಿ ಬರ್ನು, ಹುಡುಗಿಯರ್ ಪುಡಿಯರ್ ನೋಡಿ ಸೆರೆ ಪಿರಿ ಕೊಡದ್ ಬರ್ನ್ ಬಾ.
ಏ ಏ ನಮ್ಮ ಅಣ್ಣ ಬಿಡ್ಬಾಲು ಯಪ್ಪ ದೇವ್ರ. ಕೈಗೀರ ಕಚ್ಚಿನಿ ಶಗಣ ತೆಗ್ಯಾಕ ಕಚ್ಚಿನಿ ಮಾಡತ್ತ. ಏನ್ ದೊಡ್ಡ ಕಾಡ್ ದೊಡ್ಡ ಕಾ ದೊಡ್ಡ ಕಾಡಾತ ಹೋಗಪ್ಪ.
ಇದ ಆತ ನಿಂದು, ಇದ ಆತ್ ನಿಂದು.
ಹ್ಞೂ ನಾವು ನೋಡಿದೆ ರಾಮು ನಾವು ಟ್ಯಾಕ್ಟರ್ ಹೊಡ್ಕೋತ ಆರಾಮ್ ತಿರ್ಗಾಡತ್ತ. ಆ ಹುಡುಗಿನ ನೋಡಿದ್ನೆ ಈ ಹುಡುಗಿನ ನೋಡಿದ್ನೆ ಅಂತ. ನಾ ಅಂತೂ ಇಲ್ಲಿ ಶಗಣ ತೆಗಿದ ಅದನ್ನ ಮಾಡಾಕ ಹಚ್ಚದ ಹೋಗು.
ಬರೇ ಹೊಲ್ದಾಗ ದುಡಿಯವನು ನಿಮ್ಮ ಅಣ್ಣ ಎಲ್ಲ ಫುಲ್ ಊರಾಗ ತಿರ್ಗಾಡ್ತಾರ, ನೀ ಹೊಲ್ದಾಗ ದುಡಿಯೋದು.
ಇಲ್ಲೋಪ ನಮ್ಮ ಅಣ್ಣಗಳು ಚಲೋ ಅದಾರು, ಸಣ್ಣ ಇಟ್ಟಿರ್ತಾನ ನೋಡ್ಕೋತ ಬಂದಾರ, ಸಣ್ಣ ಇರ್ತಾಂದ ಅವ್ರನ್ನೇನ್ ಹಂಗ ಮಾಡುದಿಲ್ಲ. ನೋಡುದ ಏನಾದತ್ತೇನ್ ಮುಂದ.
ನಿಮ್ ದೊಡ್ಡ ಅಣ್ಣನು ನಾಲ್ಕು ಮಂದಿಯಾಗ ತಿರ್ಗಾಡಿ ರೊಕ್ಕ ಮಾಡ್ಯಾ, ನಿಮ್ ಸಣ್ಣ ಅಣ್ಣ ಬಿ ಟ್ರ್ಯಾಕ್ಟರ್ ಹೊಡೆದ್ ಅವ್ನು ರೊಕ್ಕ ಮಾಡ್ಯಾ. ನಿಂದ ಆಸ್ತಿ ಪಿಸ್ತಿ ಎಟ್ ಬರ್ತೈತಿ ತಗೋ, ನಿನ್ ನೀ ಬ್ಯಾರೆ ಇರಕ್ಕೆ ಎಟ್ ಬೇಕಟ್ ಗೋವಾ ಪಿವಾ ತಿರ್ಗಾಡ್ಕೋತ ತಿರ್ಗಾಡ್ಕ ಆರಾಮ್ ಇರಕ್ಕೆ.
ಏ ಹಂಗ ಮಾಡ್ತಾನಗಪ್ಪ ನಾನು.
ನಾನು ಹೇಳೋಟ್ ಹೇಳೇನು ನೋಡಿ, ಏನ್ ನಿಂಗ್ ತಿಳ್ದಂಗ್ ಮಾಡು, ನಾನು ನಡಿತೇನೆ ನಡ್ಲಿ.
ಸಂಗ್ಯಾ ಮಗಾರೆ ಹೆಂಗ್ ಹೇಳತ್ತಾನು, ನಮ್ಮ ಅಣ್ಣಗೋನ್ ಕೇಳೇ ಬಿಡು ನಡಿ ಏನಾದ.
ಹಾ ಬನ್ನಿ.
ಬರ್ರಿ ಹೊಡಿಯವ್ರ ಊಟ ಮಾಡಿ ಬರ್ತಾನ.
ಆಯ್ತಣ್ಣ. ಲಕ್ಷ್ಮಣ, ಕುಡ್ಯಾಕ ನೀರ ಅಂತ ತಗೊಂಡ್ ಬಾಪ.
ಹೋಗಪ್ಪ, ಅವ ನನಗ ಹೇಳ್ತಾ, ನೀನು ನನಗ ಹೇಳ್ತಿ. ಕೈಗಿದ ನಾನೇ ಹಿಡ್ದ, ನೀವ್ ಹತ್ರ ಟ್ರ್ಯಾಕ್ಟರ್ ತಿರ್ಗಾಡವ. ಹೋಗ ತಗೋ ಹೋಗ್.
ಹಂಗ್ಯಾಕೆ ಸರಿ ತಿರ್ಗಿ ಮಾತಾಡ್ತೇನೋ? ಇಲ್ಲ ತೇಳ, ನಾನು ಹೋಗಿ ತೆಗಿತಾನು.
ಹೋಗಪ್ಪ ಹೋಗ ಸುಳ.
ಅಣ್ಣ.
ಬಾಪ ರಾಮ, ಬಸ್ಸು ಹೊಡೆದ್ ಬಂದೆ ನಾನು.
ಆಯ್ತ್, ನಾ ಹೊಡೆದ್ ನಾ ರೋಟ್ರ್ ಹೊಡ್ಯಾಕ ಹೇಳಿದ್ದ, ರೋಟ್ರ್ ಯಾವ ಕಡೆ ಹೊಡ್ಸ್ಯ ಅಂತ.
ಹಾ.
ಮತ್ತ ಸಾಲ್ ಕೊರ್ ಬಂದ.
ಆತ ಆತ ಆತ.
ಅವ ಲಕ್ಷ್ಮಣ ಹೇಳಪ್ಪ, ಬರೀ ಸರಿ ಸರಿ ಮಾತಾಡತಾನು, ನೀರೇ ಒಂದಿಟ್ಟು ಬುದ್ಧಿ ಹೇಳ ಅವಾಗ.
ಹಂಗಪ್ಪ, ಸಣ್ಣ ಹುಡುಗ ಹೊಲ್ದಾಗ ಬರ್ಸ್ ಬಾ ಬೋತೈತೆ, ಜರ ಸಿಟ್ ಸಿಟ್ ಮಾಡತ್ತೆ ಅಂದ್ರೆ ನಾವು ಸಂಭಾಳ್ಸ್ಕೊತ ಹೋಗುದ.
ಹೊಲ್ದಾಗಿನ ದಗ ಜಾಗ ಬರ್ಸ್ಬಿದ್ರ ಒಂದೆರಡು ಆಳುಗಳು ಸಿಗ್ತಾವ ನೋಡಿ ಹತ್ತನ, ಇಲ್ಲ ಮನ್ಯಾಗ ಜಗಾಡ್ಬೇಕು ಕುಂಡುದ ಸರಿ ಅಲ್ಲದ.
ಆಯ್ತಾಯ್ತು ಅಪ್ಪ, ನಾ ಹೇಳ್ತೀನಪ್ಪ. ಲಕ್ಷ್ಮಣ, ಏ ಲಕ್ಷ್ಮಣ, ಆ ಮ್ಯಾಗಿನ ಹೊಲಕ್ ನೀರ್ ಹಚ್ಚಿ ಬಂದ್ಯಾರ?
ಹೋಣ. ನಂಗೇನ್ ಆಗುದಿಲ್ಲ, ನಿಮ್ ನೀವು ನನ್ನ ಬ್ಯಾರೆ ಕೊಡ್ರಿ, ನಿಮ್ ನೀವ್ ಮಾಡ್ಕೊರಿ ಹೋಗತ್.
ಲಕ್ಷ್ಮಣ, ಏನ್ ಮಾತಾಡತ್ತಿ ಅದ? ಇನ್ಕಸ್ತಕ ಕೂಡಿ ಬಂದ ಮನ್ತಾನ ಐತದ. ಅದೇನ ಕೆಲ್ಸ ತಮ್ಮ, ನೀನು ತಿರ್ಯಾ ನೀನು ಬ್ಯಾರೆ ತಿರ್ಯಾ ಅಂತ ತೆಗ್ದುಕಿ ಏನ ಮದುವಿಲ್ಲ ಮುಂಜಿಲ್ಲ.
ಅದೇನ್ ನಂಗ್ ನಡಿದಿಲ್ಲ, ನಿಮ್ಮದ್ ನೀವ್ ಮಾಡ್ಕೋರಿ, ನಮ್ ನಾ ಮಾಡ್ಕೋತ, ನಾ ನಂಗ್ ಬ್ಯಾರೆ ಬೇಕಾ.
ನಿನ್ನ ಮಾತು ನಮ್ಮ ಮನ್ಯಾಗ ನಡೆಯುತ್ತಮ್ಮ, ಅದೇನ್ ಆಗುದು?
ಯಾಕಣ್ಣ ಹಿಂಗ್ಯಾಕ್ ಕೂತಿದಿ?
ಏನಪ್ಪ, ನಮ್ ಲಕ್ಷ್ಮಿ ಒಬ್ಬ ಬ್ಯಾರ್ ಕೇಳತಾನು.
ಯಾರ, ನಮ್ ಲಕ್ಷ್ಮಣ?
ಹೌನಪ್ಪ.
ನಮ್ದು ಏನೋ ಹೊಲ ಬೇಕನ್ನತ್ತಾನೋ ಒಂದು ಕೊಟ್ ಬಿಡೋಗಪ್ಪ, ಕೊಟ್ ಬಿಡೋ ಹೋಗತ್.
ಆಸ್ತಿ ಅಣ್ಣ ಭಾಗ ಮಾಡೋದು ಬೇಡಣ, ಇದ್ದ ಆಸ್ತಿ ಎಲ್ಲ ಅವ ಮಾಡ್ಕೊಲ್ಯಾಕ.
ಹಾ ಹಾ
ಮತ್ ನಾವ ಟೈಲರ್ ದುಡ್ಡು ತಿನ್ನಾಕ ಬರ್ತೈತಿ ಮತ್ತ ಅವ ಚಲೋ ಇರ್ತಾನಂದ್ರ ನಮ್ಗಾರ ಏನ್ ಬೇಕಾಗೈತಿ.
ನಡಿಪ ಅಂತ ಕರಿ ಅವನ ಆಸ್ತಿ ಪತ್ರ ಕೊಟ್ ಬಿಡ್ನು.
ಆಯ್ತು ಅಣ್ಣ. ಹಾ
ಟರಂಕಿನ್ಯಾಗ ಕಾಗು ಪತ್ರದ ಹೊಲದ್ದು ಜಮೀನ್ದು ತೊಗೊಂಬರ್ ಹೋಗ್.
ಹಾ ಆಯ್ತು
ಲಕ್ಷ್ಮಿ, ಏ ಲಕ್ಷ್ಮಿ ಬಾ.
ಹಾ, ಯಾಕ ಕರ್ದೆ?
ನಿಂದಟ ಆಸ್ತಿ ಪತ್ರ ಬರ್ದೈತಿಪ್ಪ.
ಹಾ.
ತಗೋಣ, ಇದ್ರಾಗ ಎಲ್ಲಾ ಆಸ್ತಿ ಇದ್ರಾಗ ಅದಾವಣ.
ಹತ್ತು ಎಕರೆ ಹತ್ತು ಗಂಟೆ ಹೊಲ ಐತಪ್ಪ, ಎಲ್ಲ ನಿನ್ನ ಹೆಸರು ಮೇಲೆ ಬರ್ದೇವು.
ನೋಡ್ತಮ್ಮ, ಇದ್ದ ಆಸ್ತಿ ಎಲ್ಲ ಹಾಳು ಮಾಡ್ಕೊಕ್ ಹೋಗ್ಬೇಡ. ನಮಗತ್ತ ನಾವ್ ಏನು ಇಟ್ಕೊಂಡಿಲ್ಲ, ಎಲ್ಲಾ ನಿನ್ನ ಹೆಸ್ರಿಗೆ ಐತಿ. ನೀನು ನೋಡಪ್ಪ ಹೆಂಗೇನ್ ಇರ್ತಿ, ನೀ ಅಟ್ ಚಲೋ ಸಾಕ್ ನಮ್ಗೇನ, ನಾವ್ ಎಲ್ಲಾರ ಹಾಕಿರ್ತೇವ್.
ಸಂಗ್ಯಾ, ನಮ್ಗೊಂದ್ ಖುಷಿ ವಿಚಾರ ಐತಿ ಈಗ.
ಏನು?
ನಮ್ಮ ಅಣ್ಣಗಳು ಎಲ್ಲಾ ಆಸ್ತಿ ನಂಗ ಕೊಟ್ಟು ಹೋಗಿ ಬಿಟ್ಟು ಹೋಗಿದಾರು.
ಹಾ,
ನನ್ ದರ್ಬಾರ್ ಏನಿನ್ ಊರಾಗ.
ಹೋಗೋಣ ಅಂತ ಗೋವಾಕ ನಡಿ ಹೋಗುನು.
ನಡಿಯ ಹೋಗುನು.
ಹಾ,
ಇದೇನು ಸೈಕಲ್
ಏ ಬಾಳ ಡೇಂಜರ್ ಐತ ಸೈಕಲ್ ಬಾಕ.
ಹ್ಮ್ ಮುರ್ದೈತಿ ಎಲ್ಲ. ಮತ್ ಚಿನ್ನು ಹೆಂಗ್ ಕುಸ್ಕೊ ಹೋಯ್ತಿ, ಮುದ್ದುನ ಹೆಂಗ್ ಕುಸ್ಕೊ ಹೋಯ್ತಿ?
ಏ ಹಂಗ ಕುಂತ್ಕೊಂಡ್ ಹೋಗ್ತೀನಿ ಈಗ. ಕಬ್ಬೂರ್ ತಕೊ ಹೋಗುನು, ಕಬ್ಬೂರಾಗ ಸೈಕಲ್ ಹಚ್ಚನು, ಕ್ರೂಸರ್ ಮಾಡ್ಕೊಂಡ್ ಹೋಗುನು ಗೋವಾಕ್.
ಹ
ಹೊಲ್ ಹದಿನೈದು ದಿವ್ಸ ಮಜಾ ಮಾಡಿ ಬರೋನು.
ಮತ್ ಚಿನ್ನು ಮದು ಕುಸ್ಕೊಂಡ್ ಹೋತಾತ ಮಗ ಐತ್ರ ಮ್ಯಾಲ.
ಸೈಕಲ್ ಗೋವಾಕ್ ಹೋಗುನು.
ಗೋವಾಕ್ ಫುಲ್ ಹೋಗುನು ಮತ್ತ ಐಕ.
ಎತ್ ಹೊಂಟಾರು
ಏ ಗೋವಾಕ್ ಹೊಂಟೇವಳ ಮಾರಾಯ.
ಹೋಗ್ರಗಪ್ಪ. ಬರೋ ಲಕ್ಷ್ಮಣ ಜ ನಿನ್ ಜೋಡಿ ಮಾತಾಡೈತ ಮನ್ಯಾಗ ಗದ್ಲ ನಿಮ್ಮದ.
ಏಕೆ ಏನ್ ಗದ್ಲ ಬಿಡ, ನಮ್ಮ ಅಣ್ಣ ಹತ್ರ ಹೆಂಗಾದ್ರ ನಮ್ಗ ಆಸ್ತಿ ಕೊಟ್ಟ ಮತ್ತ ಹನ್ನೊಂದ್ ಲಕ್ಷ
ಬಾಯ್ ಬಾಯ್ ಇಲ್ಲ ಅವ್ ಪೈ ಅವನ್ ಜೋಡ ಮಾತಾಡ್ತಿ ಬಾಯ್ ಹೇಳ್ತಾನ ನಿಂಗ.
ಏನೋ ತೆಗದನ.
ಏನಿಲ್ಲ ಮತ್ತ ಏನ ಆಸ್ತಿ ಪಾಲ ಮಾಡ್ಕೊಂಡಿರ್ತ ಎಲ್ಲಾ ನಿನ್ನ ಹೆಸರು ಬರ್ದತ್ತ, ಮತ್ತ ಅವ್ರ ಊರ್ ಬಿಟ್ಟು ಹೊಂಟಾರು ಹೆಂಗ ಏನಿದ್ ದಗದ.
ಹೋಗ್ ಬರ ನನಗ ಆಸ್ತಿ.
ಅಲ್ಲೋ ನೀನ್ ಇಟ್ ಸಣ್ಣಾಗಿರ್ತಂದ್ರ ಜಾಕ್ ಮಾಡಿ ನಾವ್ ಸಣ್ಣಾಗಿರ್ತ ನೋಡತ್ತವ ನಿಮ್ಮನ್ನ. ಅಣ್ಣ ತಮ್ಮಗಳು ಹೆಂಗಿದ್ರಿ, ನಿಮ್ಮ ಅವ್ವ ಅಪ್ಪ ತಿರ್ಕೊಂಡ್ಬೇಕ ಅವ್ರ ನೀನ್ ಜಾಕ್ ಮಾಡಿದಾರ. ಸಣ್ಣವಾಗ ಜಾ ಬುದ್ಧಿ ಬೇಕ್ಲಕ್ಕೋ ನಿಂಗ, ಹೆಂಗ ಅಂತ ಐತ್ ನಿಂಗದ.
ಹಾ ಹ್ಞೂ ಹೇಳವ, ನಮ್ಮ ಅಣ್ಣಗಳ ಮಾತ್ ಕೇಳಿಲ್ಲ.
ಅಲ್ಲೋ ತಮ್ಮ ಇಲ್ಲಿ ಹೇಳ್ತಾನ ಕೇಳಿಲಿ, ನಿಮ್ಮ ಅಣ್ಣವ ಸಣ್ಣ ಇರ್ತಾನ ಬೆಳ್ಸಿದಾರು, ಜಾಕ ಜಾಕ್ ಜಪಾನ್ ಎಲ್ಲ ಮಾಡಿದಾರ ನೀನ್. ನಾವಪ್ಪ ಅಲ್ಲೇ ಬಾಜು ಮನ್ಯಾರ ಹೇಳೋ ಕೇಳ್ತಾವ, ಕೇಳ ಕೇಳ್ತಾವ, ಕೇಳಿದ್ರೆ ಕೇಳಿದೆ ಕೇಳಕ್ಕೆ ಬಿಟ್ಟಿ. ನಿನ್ ಮ್ಯಾಲಿಂದ ಹೆಂಗ್ ಮಾಡ್ಕೋತಿ ಮಾಡ್ಕೋತಮ್ಮ.
ಯಾವಾರ ಸಂಗ್ಯಾ ಹೋಗೋಣ ನಾವ್ ಗೋವಾಕ. ಸಂಗ್ಯಾ ನಡಿ ಮನಿ ಹೋಗುನು, ಬಸಾನ್ ಹೇಳುದ್ರಾಗು ಕರೆಕ್ಟ್ ಐತಿ. ಇಟ್ಟಿತ್ತ ನೋಡ್ಕೋತ ಬಂದಾರ ನಾನ. ನಡಿ ಮನಿ ಹೋಗುನು ನಾವ್, ಎಲ್ಲಿ ಕೂತಾರೋ ಎಲ್ಲಿ ಬಿಡ್ತಾರೋ ಯಾಂಬಲ. ನಡಿ ಮನಿ ಹೋಗುನು.
ಗೋವಾ ಹೋಗುನು.
ಗೋವಾ ಕ್ಯಾನ್ಸರ್ ಸುಳಿ ಮಗನ, ಸುಳಿ ಮಗನ ಡಬ್ಬಾಕ ನಿಂತಿದ್ದಿ ಬಾನಿ.
ಏ ಬರಕ್ ಹೋಗ್ ಗೋವಾ ಹೋಗುನು. ನನ್ ಸೈಕಲ್ ಮುರ್ದಿ ಗೋವಾಕ್ಕೂ ಕರ್ಕೊಂಡ್ ಹೋಗ್ಲ. ನನ್ ಡಬ್ ಹಾಕಿದ ಮಗನ.
ಅಣ್ಣ, ಓ ಅಣ್ಣ
ಹಾ ಬಂದ್ಯಪ್ಪ.
ಬೈ ನೋಡಣ್ಣ, ತಪ್ಪಾತ್ ನನ್ನ ಕಡೆ. ಇನ್ನ ಆಸ್ತಿ ಎಲ್ಲ ಅದೇನ್ ನಂಗ್ ಬ್ಯಾಡ, ಎಲ್ಲಾರು ಕೂಡಿರುನ್ರಿ ಅಣ್ಣ. ನನ್ನ ಕಡೆ ತಪ್ಪಾಗೈತಿ, ನನ್ ತಪ್ಪ ನಂಗ್ ಅರಿವಾಗಿತ್ತು.
ಆತ್ಪ ಆತಮ್ಮ, ಹಾಯ್ ಬಂದ ಸಾಕು ತಮ್ಮ, ಅಷ್ಟೇ ಸಾಕು.